ಕೆಲವೊಂದು ಯಶಸ್ಸಿನ ಸೂತ್ರಗಳೇ ಹಾಗೆ ಕೇಳೋದಕ್ಕೆ ಸ್ವಲ್ಪ ವಿಚಿತ್ರ ಅನ್ಸುತ್ತೆ, ಇದೆಲ್ಲ ನಿಜಾನಾ, ನಿಜವಾಗ್ಲೂ ವರ್ಕ್ ಆಗತ್ತಾ ಅಂತ ಅನ್ಸುತ್ತೆ, ಇದನ್ನ ಅಳವಡಿಸ್ಕೊಂಡ್ರೆ ಬದಲಾವಣೆ ಆಗತ್ತೆ ಅಂತ ಏನ್ ಗ್ಯಾರಂಟಿ ಅಂತ ಲಾಜಿಕಲ್ ಮೈಂಡ್ ಮತ್ತೆ ಮತ್ತೆ ಅದನ್ನ ಪ್ರಶ್ನೆ ಮಾಡ್ಬೇಕು ಅನ್ಸೋ ತರ ಅನ್ಸುತ್ತೆ. ಆದ್ರೆ ನನ್ನ ಅನುಭವದಲ್ಲಿ ಹದಿನೈದು ವರ್ಷಗಳಲ್ಲಿ ಸಾವಿರಾರು ಜನ ಈ ಸಿಂಪಲ್ ಮ್ಯಾಜಿಕಲ್ ರೆಮಿಡಿಗಳನ್ನ ಅಳವಡಿಸ್ಕೊಂಡು ಅದ್ಭುತವಾದ ಪರಿಹಾರವನ್ನ ಪಡೆದಿರೋದನ್ನ ನಾನು ಖಂಡಿತ ನೋಡಿದ್ದೀನಿ. ಸೊ ಆ ಒಂದು ಎಕ್ಸ್ಪೀರಿಯನ್ಸಲ್ಲಿ ಖಂಡಿತವಾಗಿಯೂ ನಿಮಗೂ ಕೂಡ ಈ ಅಭ್ಯಾಸವನ್ನ ಮಾಡಿದ್ರೆ ಮಹತ್ತರವಾದ ಒಂದು ಬದಲಾವಣೆಯನ್ನ ಮತ್ತು ನಿಮ್ಮ ಸಮಸ್ಯೆಗೆ ತುಂಬಾ ಹತ್ತಿರದ ಪರಿಹಾರ ಅಥವಾ ಅಬ್ಸಲ್ಯೂಟ್ ರೆಮಿಡಿಯನ್ನ ಮತ್ತು ಅಕಸ್ಮಾತ್ ಅನಾರೋಗ್ಯದಿಂದ ನರಳ್ತಾ ಇದ್ದು ಏನೋ ನಿಗೂಢವಾಗಿದೆ, ಅದನ್ನ ಭೇದ್ಸಕ್ಕಾಗ್ತಾ ಇಲ್ಲ ಅಥವಾ ವಿಚಿತ್ರವಾದ ಸಮಸ್ಯೆ ಕಾಡಿದೆ ಅಂತ ಅನ್ನಿಸ್ದಾಗ ಅದಕ್ಕೆ ಅಪ್ರಾಪ್ರಿಯೇಟ್ ಮೆಸೇಜ್, ವಿಸ್ಡಮ್ ಅಥವಾ ಅದರ ರೆಮಿಡಿಗೆ ಹತ್ರ ಹೋಗುವಂಥ ಕ್ಲಾರಿಟಿಯನ್ನ ಖಂಡಿತ ಕೊಡೋಕೆ ಸಾಧ್ಯ ಇದೆ. ಸೊ ಬನ್ನಿ, ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಮೂರು ಆ ಥರದ ತುಂಬಾ ಅದ್ಭುತವಾದ ಸೂತ್ರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದು, ನಾನು ಆಗ್ಲೇ ಹೇಳ್ದಾಗ ಇದೆಲ್ಲ ಕೇಳಕ್ ಸ್ವಲ್ಪ ಯುನೀಕ್ ಮತ್ತು ಸ್ಪೆಷಲ್ ಅನ್ಸುತ್ತೆ. ಅಫ್ಕೋರ್ಸ್ ಅದ್ರ ಹಿಂದೆ ನಾನು ತುಂಬಾ ಪ್ರೊಲಾಂಗ್ಡ್ ಎಕ್ಸ್ಪ್ಲನೇಷನ್ ಕೂಡ ಕೊಡಬಹುದು ಹೇಗಿದು ವರ್ಕ್ ಆಗುತ್ತೆ ಅಂತ, but let's just keep it to the remedy in this episode. ಮೊದಲನೇದಾಗಿ, ನಿದ್ರೆ ಮಾಡಕ್ಕಿಂತ ಮುಂಚೆ ನೀವು ಒಂದು ಸಣ್ಣ ಪ್ರಾರ್ಥನೆಯನ್ನ ಮಾಡೋದು. ಯಾವ ಸಮಸ್ಯೆ ನಿಮ್ಮನ್ನ ಪೀಡಿಸ್ತಾ ಇದೆಯೋ ಅದನ್ನ ನೆನೆಸ್ಕೊಂಡು ಅದಕ್ಕೆ ಸೂಕ್ತವಾದ ಪರಿಹಾರವನ್ನ ನನ್ನ ಸುಪ್ತ ಮನಸ್ಸು ನಿದ್ರಾ ಸ್ಥಿತಿಯಲ್ಲಿ ನಾನು ಕಾಣುವ ಹಾಗೆ ಸಹಾಯ ಮಾಡ್ಲಿ, ಅದಕ್ಕೆ ಬೇಕಾಗೋ ಪರಿಹಾರವನ್ನ ದೈವಿಕ ಗುರುಗಳು ಅಥವಾ ಏನೆಲ್ಲ ನಾವು ನಮ್ಮ ಒಂದು ಫಿಸಿಕಲ್ ಐಗೆ ಗೋಚರ ಆಗದೆ ಇರೋ ಶಕ್ತಿಗಳನ್ನ ನಂಬ್ತೀವಿ, ಅದು ದೇವರಿರಬಹುದು, ಗುರುಗಳಿರಬಹುದು ಅಥವಾ ದೈವಿ ಕನ್ನಿಕೆಯರಿರಬಹುದು, ಏಂಜಲಿಕ್ ಎನರ್ಜೀಸ್ ಅಂತ ನಾವ್ ಏನ್ ಹೇಳ್ತೀವಿ ಆ ಥರದ್ದಿರ್ಬೋದು. ಆ ಒಂದು ದಿವ್ಯವಾದ ಶಕ್ತಿ ನನಗೆ ಈ ನಿದ್ರಾ ಸ್ಥಿತಿಯಲ್ಲಿ ಅದಕ್ಕೆ ಸೂಕ್ತ ಪರಿಹಾರವನ್ನ ತೋರಿಸೋ ಹಾಗೆ ಆಗ್ಲಿ, ನಾನು ಆ ಪರಿಹಾರದ ಕಡೆಗೆ ಹೋಗುವಾಗ್ಲಿ ಅಥವಾ ಏನು ಅಡೆತಡೆ ಆಗ್ತಾ ಇದೆಯೋ ಅದಕ್ಕೆ ಸಂಬಂಧಪಟ್ಟಂತಹ ರಹಸ್ಯ ಏನಿದೆಯೋ ಅದು ಅರ್ಥ ಮಾಡ್ಕೊಳ್ಳೋ ಹಾಗೆ ನನಗೆ ನಿರ್ದಿಷ್ಟವಾದ ಸೂಚನೆ ಅಥವಾ ಮಾರ್ಗದರ್ಶನ ಸಿಗಲಿ ಅಂತ ಹೇಳಿ ಮಲ್ಕೊಳ್ಳೋದು. ಅಥವಾ ಆ ಒಂದು ನಿದ್ರಾಸ್ಥಿತಿಗೆ ಜಾರಕ್ಕಿಂತ ಮುಂಚೆ ಒಂದು ರೀತಿಯ ಅಫರ್ಮೇಷನ್ ತರ, ನಾನು ಈ ಒಂದು ನಿಖರವಾದ ಸಮಸ್ಯೆಯಿಂದ ಅದೇನ್ ಬೇಕಾದ್ರೆ ಆಗಿರ್ಬೋದು, ಅದನ್ನ ನೀವು ಬಿಡಿಸಿ ಹೇಳ್ಕೊಳ್ಳಿ, ತುಂಬಾ ಪ್ರೊಲಾಂಗ್ಡ್ ಆಗಿ ಹೇಳೋದು ಬೇಡ. ಅದು ನಿಮ್ಮ ಮೈಕೈ ನೋವಿನ ಸಮಸ್ಯೆ ಇರಬಹುದು, ಕೆಲಸ ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಇಶ್ಯೂ ಇರಬಹುದು, ತುಂಬಾ ಟೆನ್ಷನ್ ಒಳಗಾಗ್ತಾ ಇದ್ದೀನಿ ಅನ್ನುವಂತಹ ಒಂದು ಪ್ಯಾನಿಕ್ ಸಿಚುವೇಶನ್ ಇರಬಹುದು. ಈ ಸಮಸ್ಯೆ ಏನಿದೆ ಅದರಿಂದ ಸುಲಭವಾಗಿ ಹೊರಗಡೆ ಬಂದಿದ್ದೀನಿ, ನಾನು ಬೆಳಗ್ಗೆ ಎದ್ದಾಗ ಅದರಿಂದ ಪರಿಹಾರವನ್ನು ಕಂಡುಹಿಡ್ಕೊಂಡಿರ್ತೀನಿ, ಕಾಮ್ ಆಗಿರ್ತೀನಿ, ಪೀಸ್ಫುಲ್ ಆಗಿರ್ತೀನಿ ಅಂತ ಹೇಳುವಂಥದ್ದು. ಎಸ್, ಈ ಒಂದು ಸಜೆಷನ್ ತರ ಮಾಡುವಂತಹ ಕ್ರಿಯೆ ಇದೆಯಲ್ಲ, ಇದು ಸಂಕ್ಷಿಪ್ತವಾಗಿ ಇದ್ರ ಹಿಂದೆ ಇರೋ ಸೀಕ್ರೆಟ್ ಹೇಳ್ಬೇಕು ಅಂದ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ಸೂಕ್ತವಾದ ಮೆಸೇಜ್ ಅನ್ನ ಕೊಟ್ಟು ಅದರ ಮೂಲಕ ಪರಿಹಾರದ ಹಾದಿ ಕಡೆ ನಾವು ನಮ್ಮ ಮನಸ್ಸು ಹೋಗೋಕೆ ಸಹಾಯ ಮಾಡುತ್ತೆ. ಅಂಡ್ ನಾನು ಆಗ್ಲೇ ಹೇಳ್ದಾಗೆ ತುಂಬಾ ಜನಕ್ಕೆ ಲಾಜಿಕಲಿ ಸಾಕಷ್ಟು ಯೋಚನೆ ಮಾಡಿ ಏನೇನೋ ಅನಲೈಸ್ ಮಾಡಿ ಪರಿಹಾರ ತಗೊಳಕ್ ಆಗದೆ ಇದ್ರು ಈ ತರದೊಂದು ಸ್ಥಿತಿಯಲ್ಲಿ ತುಂಬಾ ಚಮತ್ಕಾರಯುತವಾದ ರೆಮಿಡಿಯನ್ನ ನೋಡಿದ್ದಾರೆ. ಆದ್ರಿಂದ ಖಂಡಿತ ನೀವು ಇದನ್ನ ಟ್ರೈ ಮಾಡಿ. ಸೊ ತುಂಬಾ ಅನ್ಕಾನ್ಷಿಯಸ್ ಆಗಿ ಟಿವಿ ನೋಡ್ ನೋಡ್ತಾನೆ ಮಲ್ಕೊಂಡ್ಬಿಡೋದು, ಸುಸ್ತಾಗಿ ಹೋಗಿ ಹಾಗೆ ದಬ್ಬಂತೆ ಎಲ್ಲೋ ಅಲ್ಲೋ ಮಲ್ಕೊಳ್ಳೋದು, ಅಥವಾ ಕೆಲವರೆಲ್ಲ ಆಫೀಸಿಂದ ಬಂದಿರೋ ಬಟ್ಟೆ ಬದಲಾಯಿಸೋಷ್ಟು ಎನರ್ಜಿ ಇರಲ್ಲ ಅಂತೆಲ್ಲ ಕೆಲವ್ರು ಹೇಳ್ತಾರೆ. ಆ ಥರ ಅನ್ಕಾನ್ಷಿಯಸ್ ಆಗಲ್ಲ, ಒಂದು ಬ್ಯೂಟಿಫುಲ್ ರಿಚುವಲ್ ಥರ ನಿದ್ರೆಗೆ ನೀವು ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ತೊಳ್ಕೊಂಡು ಒಂದು ಸ್ವಲ್ಪ ಡಿಮ್ ಲೈಟ್ ಹಾಕೊಂಡು ಒಂದು ಆಂಬಿಯನ್ಸ್ ಚೇಂಜ್ ಮಾಡಿಕೊಂಡು, ಕೆಲವರೆಲ್ಲ ಅರೋಮಾ ಕ್ಯಾಂಡಲ್ ಎಲ್ಲ ಲೈಟ್ ಅಪ್ ಮಾಡ್ತಾರೆ, ಅಂದ್ರೆ ಒಂದು ಸುಗಂಧ ಬರೋ ಥರದೊಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿಕೊಂಡು ಏನೋ ಒಂದು ವಿಭಿನ್ನವಾದ ನಿರಾಳವಾದ ಶಾಂತಿಯುತವಾದ ಮನಸ್ಥಿತಿಗೆ ಜಾರಿ ನಿದ್ರೆಗೆ ಹೋಗುವಂಥ ಕ್ರಿಯೆಯಲ್ಲೇ ಎಷ್ಟೋ ರೆಮಿಡಿ ಸಿಗತ್ತೆ. ಅಂಥದ್ರಲ್ಲಿ ಈ ಥರ ನಿಮ್ಮ ಒಳಮನಸ್ಸಿಗೆ ಇದನ್ನ ಪರಿಹಾರವನ್ನಾಗಿ ಮಾಡ್ಕೊಳ್ಳೋ ಥರದ ಸೂಚನೆಯನ್ನು ಕೊಟ್ಟಾಗ ಖಂಡಿತ ಅದು ಹೆಲ್ಪ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಇನ್ನು ಎರಡನೇದು, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮೆದುಳು ಸಹಜವಾಗಿ ಆ ಒಂದು ಅರನಿದ್ರಾವಸ್ಥೆ, ಒಂಥರ ಧ್ಯಾನ ಸ್ಥಿತಿಯಲ್ಲಿ ಸಹಜವಾಗಿ ಒಬ್ಬ ಮನುಷ್ಯ ಇರೋ ಥರದ್ದೊಂದು ಸ್ಟೇಟಲ್ಲಿ ಇರುತ್ತೆ. ಇದು ನಾವು ಪ್ರಯತ್ನ ಪಟ್ರೂ ಬೆಳಗ್ಗೆ ಹೊತ್ತು ಕಷ್ಟ, ಆ ಥರದೊಂದು ನಿರಾಳವಾದ ಸ್ಟೇಟ್ ಆಫ್ ಮೈಂಡ್ ಅಲ್ಲಿ ಇರುತ್ತೆ. ಆ ಒಂದು ಸ್ಟೇಟನ್ನ ಸೂಕ್ತವಾಗಿ ಉಪಯೋಗಿಸ್ಕೊಳ್ಬಹುದು. ಇದು ಕೂಡ ಒಂದು ಮ್ಯಾಜಿಕಲ್ ರೆಮಿಡಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಒಂದು ಸ್ಟೇಟ್ ಅಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಒಂದು ಕೆಪಾಸಿಟಿನ ಮೀರಿರುವ ಅಗಾಧವಾದ ಶಕ್ತಿ ಒಳಗಡೆ ಏನು ಅಡಕವಾಗಿದೆ ಅದನ್ನ ಸ್ಮರಿಸ್ಕೊಳ್ಳುವಂಥದ್ದು, ಅಂದ್ರೆ ಏನು, ತನ್ನದೇ ಆತ್ಮದ ಶಕ್ತಿಯನ್ನ ನೆನೆಸ್ಕೊಳ್ಳುವಂಥದ್ದು. ಅದನ್ನ ನೀವು ಯಾವ ರೀತಿ ಆದ್ರೂ ಮಾಡ್ಬೋದು, ಒಂದು ಪ್ರಾರ್ಥನೆ ರೀತಿ ಮಾಡ್ಬೋದು, ಅಫರ್ಮೇಷನ್ ರೀತಿ ಮಾಡಬಹುದು, ಅಥವಾ ಜಸ್ಟ್ ಒಂದು ಮೆಡಿಟೇಷನ್ ತರನಾದ್ರೂ ಮಾಡಬಹುದು. ಸೊ ನನ್ನೊಳಗಿರುವ ಆತ್ಮದ ಶಕ್ತಿ, ಅಗಾಧವಾದ ಶಕ್ತಿ, ಈ ದಿನ ಪೂರ್ತಿ ನಾನು ಆತ್ಮವಿಶ್ವಾಸದಿಂದ, ಚೈತನ್ಯದಿಂದ, ಸ್ಪಷ್ಟತೆಯಿಂದ, ಸಮಾಧಾನದಿಂದ, ಆನಂದದಿಂದ ನನ್ನ ದಿನವನ್ನ ನಡೆಸೋಕೆ ನಂಗೆ ಸಹಾಯ ಮಾಡುತ್ತೆ ಅನ್ನೋ ಥರ ಹೇಳ್ಕೊಳ್ಳೋದು. ಅಥವಾ ನಾನೊಂದು ದಿವ್ಯವಾದ ಆತ್ಮ, ನಾನೊಂದು ಅನಂತವಾದ ಚೇತನ, ನನ್ನಲ್ಲಿ ಬೆಳಕು ತುಂಬಿ ತುಳುಕ್ತಾ ಇದೆ, ಪರಮಾತ್ಮನ ಶಕ್ತಿ ನನ್ನೊಳಗೆ ಆತ್ಮಸ್ವರೂಪವಾಗಿ ಇದೆ, ಈ ಥರ ಸುಂದರವಾದ ವಾಕ್ಯಗಳ ಮೂಲಕ ಆ ಒಂದು ಜಾಗೃತಿ, ಅಂದ್ರೆ ನೀವು ಒಂಥರ ಕನೆಕ್ಷನ್ ಮಾಡೋ ಥರ ಹೀಗೆ ಅನ್ಕೊಳ್ಳಿ, ಇಲ್ಲೂ ಇನ್ನೂ ಈಸಿ ಅಂದ್ರೆ ಫೋನ್ ರೀಚಾರ್ಜ್ ಮಾಡೋ ಥರ ಅಲ್ವಾ. ಸೊ ಚಾರ್ಜರ್ ವೈರ್ ಚಿಕ್ಕದೇ ಇರಬಹುದು, ಫೋನ್ ಕಂಪೇರ್ ಮಾಡಿ ನೋಡಿದ್ರೆ ಅದ್ರ ಪ್ರೈಸ್ ಕೂಡ ಕಮ್ಮಿನೇ ಇರಬಹುದು, ಆದ್ರೆ ಆ ಚಾರ್ಜರ್ ಮೂಲಕ ಎಲೆಕ್ಟ್ರಿಸಿಟಿಗೆ ನೀವು ಕನೆಕ್ಟ್ ಮಾಡಿದಾಗ್ಲೇ ನಿಮಗೆ ಫೋನ್ ಆಕ್ಚುಲಿ ಸರಿಯಾಗಿ ಬಳಕೆಗೆ ಬರೋದು ಅಲ್ವಾ. ಅದೇ ತರ ಈ ಒಂದು ಥಾಟ್ ಅದು ಚಾರ್ಜರ್ ವೈರ್ ತರ ಅಂತ ಅನ್ಕೊಳ್ಳಿ. ಸೊ ಅದನ್ನ ಉಪಯೋಗಿಸ್ಕೊಂಡು ನೀವು ಒಂದು ಎರಡೇ ಎರಡು ನಿಮಿಷ ನಿಮ್ಗೆ ನೀವು ಟೈಮ್ ಕೊಟ್ರೆ, ಆ ಒಂದು ಅನ್ಲಿಮಿಟೆಡ್ ಸೋರ್ಸ್ ಆಫ್ ಎನರ್ಜಿ ನೀವು ನೆನೆಸ್ಕೊಂಡ್ರೆ ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ನಿಮ್ಮನ್ನ ಆ ಒಂದು ಸರಿ ಪರಿಹಾರದ ಕಡೆಗೆ ತಗೊಂಡು ಹೋಗಕ್ಕಾಗಿರ್ಬಹುದು, ಅಥವಾ ನಿಮಗೆ ಸರಿಯಾದ ಸೂಚನೆಯನ್ನ ಕೊಡೋದಾಗಿರಬಹುದು, ಸರಿಯಾದ ವ್ಯಕ್ತಿಗಳನ್ನ ಭೇಟಿ ಮಾಡಿಸೋದಾಗಿರಬಹುದು, ಅಥವಾ ಯಾವಾಗ ಯಾವಾಗ ನೀವು ಈ ಒಂದು ಬ್ಯಾಲೆನ್ಸ್ಡ್ ಅಫರ್ಮೇಟಿವ್ ಸ್ಟೇಟ್ಗೆ ನೀವೇನು ಬೆಳಗ್ಗೆನೆ ಬಂದಿರ್ತೀರಾ ಅಂದ್ರೆ ನಾನು ಶಾಂತಿಯುತವಾಗಿರ್ತೀನಿ, ಆರೋಗ್ಯಕರವಾಗಿರ್ತೀನಿ, ಹ್ಯಾಪಿಯಾಗಿರ್ತೀನಿ, ಜಾಯಸ್ ಆಗಿರ್ತೀನಿ ಅಂತ ಆ ಸ್ಟೇಟಿಂದ ಡಿವಿಯೇಟ್ ಆದಾಗೆಲ್ಲ ಮತ್ತೆ ಒಂಥರ ಕ್ಯಾಲಿಬ್ರೇಷನ್ ಅಂತೀವಲ್ಲ ಹಾಗೆ ರೀಕನ್ಸೈಲ್ ಆಗಿ ವಾಪಸ್ ಬರೋಕೆ, ಅದು ಆ ಒಂದು ಹಾರ್ಮೋನಿಯಸ್ ಸ್ಟೇಟ್ಗೆ ಸಹಜವಾಗಿ ಹಿಂದಿರುಗಿ ಬರೋಕೆ ಖಂಡಿತವಾಗಿಯೂ ಸಹಾಯ ಮಾಡುತ್ತೆ. ಇನ್ನು ಮೂರನೇದು ತುಂಬಾನೇ ಮ್ಯಾಜಿಕಲ್, ಇದು ನನ್ನ ಫೇವ್ರೆಟ್ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ನಮ್ಗೆ ಎಷ್ಟೋ ಸಾರಿ ಏನೋ ಒಂದು ಪಡ್ಕೊಳ್ಬೇಕು, ಏನೋ ಮಹತ್ತರವಾದದ್ದು ಮಾಡ್ಕೊಳ್ಬೇಕು ಅಥವಾ ಯಾವುದಕ್ಕೋ ಪರಿಹಾರ ಪಡ್ಕೊಳ್ಬೇಕು ಅಂದಾಗ ಏನ್ ಎಕ್ಸಾಕ್ಟ್ಲಿ ಬೇಕು ಅನ್ನೋ ಕ್ಲಾರಿಟಿನೇ ಇರಲ್ಲ. ಅದ್ರಲ್ಲೇ ಎಷ್ಟೊಂದು ಕನ್ಫ್ಯೂಷನ್ ಇರುತ್ತೆ. ಬೇಕಾದ್ರೆ ನಾನು ನಿಮ್ಗೊಂದು ಟೆಸ್ಟ್ ಕೊಡ್ತೀನಿ, ಮಾಡಿ. ಆರಾಮವಾಗಿ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ, ನಿಮ್ಮ ಫೋನ್ ನಂಬರ್ ಏನು, ನಿಮ್ಮ ಮನೆ ಯಾವ ಏರಿಯಾದಲ್ಲಿರೋದು, ಸರಿ, ನಿಮ್ಗೆ ಏನು ಎಕ್ಸಾಕ್ಟ್ಲಿ ಬೇಕು? <laughs> ವೇಟ್, ನೀವು ಆಲ್ರೆಡಿ ಕೊನೆ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾದ್ರೆ ತತ್ತರಿಸಿದ್ರಿ ಅಥವಾ ಮನಸ್ಸು ಪಾಸ್ ಆಯಿತು ಅಥವಾ ಕನ್ಫ್ಯೂಸ್ ಆಯಿತು, ಹೌದೋ ಇಲ್ವೋ? ನೀವು ನಿಮ್ಮ ಹೆಸರೇನು, ಫೋನ್ ನಂಬರ್ ಏನು, ಯಾವ ಏರಿಯಾದಲ್ಲಿದ್ದೀರಾ, ಎಷ್ಟು ಫಾಸ್ಟಾಗಿ ಹೇಳಿದ್ರೋ ಅಷ್ಟೇ ಫಾಸ್ಟಾಗಿ ಎಕ್ಸಾಕ್ಟಾಗಿ ಏನು ಬೇಕು ಅನ್ನೋ ಸೆಂಟೆನ್ಸ್ ಬರಲಿಲ್ಲ ಅಲ್ವಾ ನಿಮ್ಮ ಮನಸ್ಸಿಂದ? ಹೌದು ತಾನೆ? Because ಅಲ್ಲಿ ಎಲ್ಲೋ ಒಂದು ಕಡೆ ಅದು ಸಿಗ್ಲಿಲ್ಲ ಅಂದರೆ ಏನು, ಸಿಗದೇ ಇದ್ದಾಗ ಏನೆಲ್ಲ ಕಾಂಪ್ಲಿಕೇಶನ್ಸ್ ಆಗೋಗುತ್ತೆ, ಸಿಗಕ್ಕೆ ಏನೆಲ್ಲ ಕಷ್ಟಪಡಬೇಕು, ಈ ಎಲ್ಲ ವೇರಿಯೇಷನ್ಸ್ ಏನಿದೆ ಅದರಲ್ಲಿ ಎಲ್ಲೋ ಒಂದು ಕಡೆ ಅದು ಸ್ವಲ್ಪ ಅದ್ರದ್ದು ಶಕ್ತಿನ ಡೈಲ್ಯೂಟ್ ಮಾಡ್ಕೊಂಡ್ಬಿಡುತ್ತೆ. ಕೆಲವು ಸತಿ ಅಂತೂ ನೆಗೆಟಿವ್ ಆಗಿ ಹೋಗ್ತಾ ಇರುತ್ತೆ. ಆದ್ರಿಂದ ನಿಖರವಾಗಿ ಇದಕ್ಕೆ ನೀವು ಗೋಲ್ ಸೆಟ್ಟಿಂಗ್ ಅಂತಾನೆ ಕರಿಬಹುದು ಮೂರನೇದನ್ನ. ಸೊ ನಿಖರವಾಗಿ ಒಂದು ಗೋಲ್ ಸೆಟ್ಟಿಂಗ್ ತರ ಮಾಡ್ಕೊಳ್ಳಿ, ಒಂದು ಪ್ಯಾರಾಗ್ರಾಫ್ ತರ ಮಾಡ್ಕೊಂಡು ಯಾವುದು ಬೇಡ ಅನ್ನೋದ್ರಿಂದ ತಮ್ಮನ್ನು ತಾವು ಬಿಡಿಸ್ಕೊಂಡು ಯಾವುದು ಬೇಕು ಅನ್ನೋ ಸ್ಟೇಟಿಗೆ ಹೋಗೋದ್ರ ಕಡೆ ತಮ್ಮ ಎನರ್ಜಿನ ಚಾನಲೈಸ್ ಮಾಡಿ. ಫಾರ್ ಎಕ್ಸಾಂಪಲ್, ನನಗೆ ಉತ್ತಮವಾದ ಈ ಒಂದು ಕಂಪನಿಯಲ್ಲಿ ಈ ಉತ್ತಮವಾದ ಹುದ್ದೆ ಸಿಕ್ಕಿದೆ. ಸೊ ಏನ್ ಬೇಕು ಅಂದ ತಕ್ಷಣ ಟಕ್ಕಂತ ನ್ಯಾಚುರಲ್ ಆಗಿ ಆಂಕ್ಷಸ್ನೆಸ್ ಇಲ್ಲದೆ, ಆ ಒಂದು ಸ್ಯಾಡ್ನೆಸ್ ಇಲ್ಲದೆ, ಅಥವಾ ಸಿಗದೇ ಇದ್ರೆ ಏನೂ ಭಯ ಇಲ್ಲದೆ ಆರಾಮದಾಯಕವಾಗಿ ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದನ್ನ ಗೋಲ್ ಸೆಟ್ಟಿಂಗ್ ತರ ಬರ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದ್ರೂ ಅಟ್ಲೀಸ್ಟ್ ನೀವು ಇನ್ಫ್ಯಾಕ್ಟ್ ಬರ್ಕೊಳ್ಳೇಬೇಕು ಅಂತಾನೆ ಹೇಳ್ತೀನಿ. Because ಮನಸ್ಸಿಗೆ ಆಲ್ಟರ್ನೇಟಿವ್ ಕೊಟ್ಟರೆ ಮತ್ತೆ ಅದೇ ಕಡೆ ಹೋಗುತ್ತೆ ಸೋಂಬೇರಿ ಮಾಡಿಕೊಂಡು. ಆದ್ರಿಂದ ಇವೆರಡನ್ನು ನೀವು ಖಂಡಿತವಾಗಿಯೂ ಮನಸ್ಸಿನಲ್ಲಿ ತಪ್ಪದೆ ಇಟ್ಕೊಳ್ಳಿ. ಎಸ್, ಈ ಮೂರು ಮ್ಯಾಜಿಕಲ್, ಸಿಂಪಲ್, ಮಿಸ್ಟೀರಿಯಸ್ ಅಂತ ಅನ್ಸುವಂತಹ ಪರಿಹಾರವನ್ನ ನೀವು ಅಡಾಪ್ಟ್ ಮಾಡ್ಕೊಂಡ್ರೆ ಖಂಡಿತ ನಿಮಗೆ ಅನ್ನಿಸ್ಬೋದು, ಅಯ್ಯಪ್ಪ ಇದೇ ಈಗ ವರ್ಕ್ ಆಗೋಯ್ತು, ನಾನು ಎಷ್ಟೆಷ್ಟೋ ಎಫರ್ಟ್ ಎಲ್ಲ ಮಾಡಿದ್ರು ಎಲ್ಲೋ ಒಂದ್ ಕಡೆ ಏನೋ ಮಿಸ್ ಆಗ್ತಾ ಇದೆ ಅಂತ ಅನ್ನಿಸ್ತು ಅಂತ. ಇಲ್ಲಿ ತೀರಾ ಏನೋ ಮಿಸ್ಟೀರಿಯಸ್ ಆಗಿರೋದು, ಏನೋ ನಿಗೂಢವಾದದ್ದು ಏನೂ ಅಲ್ಲ, ನಿಮಗೆ ಗೊತ್ತಿಲ್ಲದೆ ಇರೋ ವಿಷಯಗಳಿದೆ ಅಷ್ಟೇ. ಅದು ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಇರ್ಬೋದು, ನಿಮ್ಮ ಎನರ್ಜಿದು ಪ್ಲೇ ಇರ್ಬೋದು, ಈ ಥರದ್ದು. ಅದನ್ನು ನೀವು ಡೀಟೇಲಾಗಿ ಸ್ಟಡಿ ಮಾಡದೇ ಇದ್ದರೂ ಈ ಥರ ಒಂದು ಮೆಥಡಲ್ಲಿ ಅದನ್ನು ಅಳವಡಿಸ್ಕೊಳ್ಬೋದಾಗಿದೆ. ಅಳವಡಿಸ್ಕೊಳ್ತೀರಾ ಅಲ್ವಾ? ಆ್ಯಂಡ್ ಈ ಮೂರು ಪದ್ಧತಿಗಳಲ್ಲಿ ನಿಮ್ಮ ಫೇವ್ರೇಟ್ ಯಾವುದು, ಅದು ಯಾಕೆ ನಿಮಗೆ ಇಷ್ಟ ಆಯಿತು, ಅದರ ಡೀಟೇಲ್ಸ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you so much for watching. ನಮಸ್ಕಾರ.